ಮೊನ್ನೆ ಈಶ್ವರಪ್ಪ ಅವರು ನಿನ್ನೆ ಒಂದು ಮಾತು ಹೇಳಿದ್ದಾರೆ, ಇಲ್ಲ ಮಧುವರು ಹಿಂಗೆ ಹೇಳಿದ್ರು ಅಂದ್ರೆ ನಿನ್ನೆ ಅನ್ಸುತ್ತೆ ಅವರು, ನಿನ್ನೆನಾ ಮಧುವರು ನೀವೇ ಎ ಟೀಮ್ ಬಿ ಟೀಮ್ ಆಗಿರಬಾರ್ದಾ ಅಂತ ಹೇಳಿ.
ನಿನ್ನೆ ಸರ್, ನಿನ್ನೆ ನಿನ್ನೆ
ಅಲ್ಲ, ಇಡೀ ದೇಶಕ್ಕೆ ಗೊತ್ತಿದೆ ಬಿಜೆಪಿ ಅವ್ರು ಒಡೆದ ಮನೆ ಆಗಿರೋದೇ ಹೊರತು ಕಾಂಗ್ರೆಸ್ ಏನು ಒಡೆದ ಮನೆ ಆಗಿಲ್ಲಲ್ಲ ಈಶ್ವರಪ್ಪ ಅವರೇ. ಪಾಪ ಅವರಿಗೆ ತಡಿಲಾರ್ದೆ ಗೀತಕ್ಕವ್ರನ್ನ ಬಹಳ ವೀಕ್ ಕ್ಯಾಂಡಿಡೇಟು ಯಡಿಯೂರಪ್ಪವ್ರ ಜೊತೆಗೆ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅಂತ ಹೇಳಿ ನಾ ಹೇಳ್ತೀನಿ, ಗೀತಕ್ಕ ಒಬ್ಳೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಅವರಿಬ್ಬರನ್ನು ಸೋಲಿಸ್ತಾರೆ ಈಗ. ರಾಘವೇಂದ್ರ ಅವ್ರನ್ನ ಮತ್ತೆ ಬಿ ಟೀಮ್ ಈಶ್ವರಪ್ಪ ಅವ್ರನ್ನ ಇಬ್ಬರನ್ನು ಸೇರಿಸಿ ಸೋಲಿಸ್ತಾರೆ ಈ ಚುನಾವಣೆಯಲ್ಲಿ. ಅದು ಆಗ್ತದೆ. ಕಿರಣ್ ನೋಡಿ, ಯಾಕೆ ಗೀತಕ್ಕ?
ಸರ್, ಈಶ್ವರಪ್ಪರು ಕಳೆದ ವಿಧಾನಸಭಾ ಚುನಾವಣೆ ಶಿಕಾರಿಪುರ ಹೊಂದಾಣಿಕೆ ಆಗಿತ್ತು ಅಂತ ಆರೋಪ ಮಾಡ್ತಿದ್ದಾರೆ.
ನಾನು ಅದನ್ನೇ ನಿಮಗೆ ಹೇಳಿದ್ದೀನಿ, ನಮ್ಮ ಪಕ್ಷದೊಳಗೆ ಅದು ತಪ್ಪಾಗಿರ್ತಕ್ಕಂಥದ್ದು. ನಾನು ಕೂಡ ಇವಾಗಲ್ಲ, ನಾನು ಬೇಕಾದಷ್ಟು ಸತಿ ನಿಮ್ಮ ಎದುರುಗಡೆ ಬಂದು ಹೇಳಿದ್ದೀನಿ.
ಅವ್ರ ಎಕ್ಸಾಂಪಲ್ ಕೊಟ್ಟು ಹೇಳಿ ಶಿಕಾರಿಪುರ ಈಶ್ವರಪ್ಪರು.
ನಾನು ನೋಡಿ, ಸಿ ಸಿ ಈಶ್ವರಪ್ಪ ಅವರಿಗೆ ನಿಮ್ಮನೆ ಕೊಳೆತ ನಾರ್ತಾ ಇದೆ, ನಮ್ಮನೆ ಬಗ್ಗೆ ಯಾಕೆ ಮಾತಾಡ್ತೀರಿ? ನಾಗರಾಜ್ ಗೌಡ್ರಿಗೆ ಕೊಡಬೇಕಾಗಿತ್ತು ಅಂತ ನಾನೇ ನಾನು ಹೇಳ್ತಾ ಇದ್ದೀನಲ್ಲ, ಅದಕ್ಕೆ ಅವ್ರನ್ನ ವಾಪಸ್ಸು ಪಕ್ಷಕ್ಕೂ ಕೂಡ ಕರ್ಸ್ಕೊಂಡಿರ್ತಕ್ಕಂಥದ್ದು ಮನ್ಸಾರೆ ಅವ್ರು ಬಂದಿದ್ದಾರೆ, ಅದನ್ನು ಕೂಡ ಅವ್ರು ಹೇಳ್ಕೊಂಡಿದ್ದಾರೆ. ನಾನೇ ಹೋಗಿ ಅವರಿಗೆ ಒಂದು ಪಬ್ಲಿಕ್ ಸ್ಪೀಚಲ್ಲಿ ನಿಮಗೆ ನಮ್ಮ ಕಡೆಯಿಂದ, ನನ್ನ ಕಡೆಯಿಂದಲೂ ವೈಯಕ್ತಿಕವಾಗಿ ನಾವೇನು ಸೀಟ್ ಕೊಡಬೇಕಾಯ್ತು, ಅದು ತಪ್ಪಾಯ್ತು ಅಂತಕ್ಕಂಥದ್ದನ್ನ ನಾನೇ ಒಪ್ಕೊಂಡಿದ್ದೀನಿ. ನಾನು ಅದೇನು ಪರವಾಗಿಲ್ಲ. ಅದೇ that that issue is not Eshwarappa problem ಅದಲ್ಲ. ಈಶ್ವರಪ್ಪರ ಪ್ರಾಬ್ಲಮ್ ಇರೋದು ಅವ್ರ ಮಗನಿಗೆ ಸೀಟ್ ಕೊಡದೆ ಅವ್ರು ಇಷ್ಟೊಂದು ರಗಳೆ ಮಾಡ್ತಾ ಇರೋದು. ಈ ಶಿವಮೊಗ್ಗ ಜಿಲ್ಲೆಗೆ ಮತ ಹಾಕಿ ನನಗೆ ಸೇವೆ ಮಾಡಬೇಕು ಅಂತ ಹೇಳಲ್ಲ, ಅದು ಬೇಸಿಕ್ ಎಸೆನ್ಸ್ ನೀವು ಯಾವತ್ತೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಯ್ತು. ಈಶ್ವರಪ್ಪ ಅವರು ಈ ರಾಜ್ಯವನ್ನು ಆಳಿರ್ತಕ್ಕಂಥವ್ರು, ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರೋರು. ಇವತ್ತು ಅವರು ನನ್ನ ಮಗನಿಗೆ ಸೀಟ್ ಸಿಗ್ಲಿಲ್ಲ,
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಯಡಿಯೂರಪ್ಪರೇ ನನಗೆ ಯಾಕೆ ಮೋಸ ಮಾಡಿದ್ರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀವು? ಅದಕ್ಕೆ ನಾನು ನಿಲ್ತಾ ಇದ್ದೀನಿ. ನರೇಂದ್ರ ಮೋದಿ ಅವರು ಅಂದ್ರೆ ಕುಟುಂಬ ರಾಜಕಾರಣ, ಕುಟುಂಬ ರಾಜಕಾರಣ ಅಂತ ಹೇಳಿ ಏನು ವಿರುದ್ಧವಾಗಿ ನಮಗೆ ಮಾತಾಡ್ತಾ ಇದ್ರು, ಅದೇ ಕುಟುಂಬ ರಾಜಕಾರಣವನ್ನ ಉಪಯೋಗ ಮಾಡಿಕೊಂಡು ಅವ್ರ ಪಕ್ಷದವ್ರು ಅವ್ರನ್ನೇ ಹಾಳು ಮಾಡಿದ್ದಾರೆ ಹೊರತು ಅದನ್ನ ನಾವೇನ್ ಮಾಡಿಲ್ಲಲ್ಲ. ಆಮೇಲೆ ಇಲ್ಲಿ ಹೇಳ್ತಾರೆ ಲಿಂಗಾಯತರ ಬಗ್ಗೆ ಮಾತಾಡ್ತಾರೆ, ಜಾತಿ ಮಾತಾಡಬಾರ್ದು ಅಂತಾರೆ, ಲಿಂಗಾಯತರ ಬಗ್ಗೆ ಮಾತಾಡ್ತಾರೆ. ಈ ಕಡೆ ಮಾತಾಡ್ತಾರೆ ಕುರುಬರನ್ನ ಗೋಣಿ ಮಾಂತೇಶ್. ಅದೇ ಗೋಣಿ ಮಾಂತೇಶ್ ಪಕ್ಷ ಪಕ್ಷ ಬಿಟ್ಟು ಓಡೋಗ್ಬಿಟ್ಟಿದಾರ? ಏನಿಲ್ಲಲ್ಲ, ನಮ್ಮ ಜೊತೆಗಿದಾರಲ್ಲ. ಕಿರಣ್, ಹಾ, ರೆಸ್ಟ್
ಸರ್, ಅವರು ಇದೇ ಸಂದರ್ಭ ನಿನ್ನೆ ಇನ್ನೊಂದು ಹೇಳಿದ್ರು, ಕಾಂಗ್ರೆಸ್ನವರಿಂದ ನಮ್ಗೆ ಸಪೋರ್ಟ್ ಸಿಗ್ತಾ ಇದೆ ಅಂತ ಹೇಳಿದ್ದಾರೆ.
ಹಾ
ಕಾಂಗ್ರೆಸ್ನವರಿಂದ ನಮ್ಗೆ ಸಪೋರ್ಟ್ ಸಿಗ್ತಾ ಇದೆ.
ಲಿಸ್ಟ್ ಕೊಡಕ್ ಹೇಳಿ. ಅಯ್ಯೋ, ಇದೇನ್ ಬಹಳ ದೊಡ್ಡ ವಿಚಾರನ? ಲಿಸ್ಟ್ ಕೊಡ್ಬೇಕು. ನೀವು ಕೊಡ್ತೀವಿ ಕೊಡ್ತೀವಿ, ನಿನ್ನೆ ಒಂದ್ ಮೂರು ನಾಲ್ಕು ಸಾವಿರ ಜನರನ್ನ ಇಟ್ಕೊಂಡು ಮೂವತ್ತೈದು ಸಾವಿರ ಅಂತ ಒಂದ್ ಸೊನ್ನೆ ಹಾಕ್ಬಿಟ್ರೆ ನರೇಂದ್ರ ಮೋದಿ ಅವ್ರ ತರ, ಅದೆಲ್ಲ ಆಗೋದಿಲ್ಲ. ಸಿ, ಅದಕ್ಕೆ ನಾವು ಹೇಳೋದು, ಈಶ್ವರಪ್ಪ ಅವರು ಅವ್ರ ಬಗ್ಗೆ ಗೌರವ ಇದೆ ವೈಯಕ್ತಿಕವಾಗಿ. ಪಾಪ ಅವರು ಹೇಳಿದ್ದಾರೆ Geetha Shivarajkumar ಅವ್ರ ಬಗ್ಗೆ ಒಂದು ಹೆಣ್ಮಗಳು ನನಗೆ ಗೌರವ ಇದೆ ಅಂತ ಹೇಳಿ. ಬಟ್ ಆಡಳಿತ ಮಾಡಿದವ್ರು ಅವರಲ್ಲ, ಆಡಳಿತ ಮಾಡೋರು ಇವತ್ತು ಅವರು ಉತ್ತರ ಕೊಡ್ಬೇಕೆ ಹೊರತು ನಾನು ಕೊಡಂಗಿಲ್ಲಲ್ಲ. ಅವ್ರ ಮನೆ ಹೊಲ್ಸಾದ ತಕ್ಷಣ ಊರು ತುಂಬಾ ಎಲ್ಲರ ಮನೆನೂ ಹೊಲ್ಸಾಗ್ಬಿಡುತ್ತೆ. ಅದೇಗಾಗುತ್ತೆ? ಅದನ್ನ ಅವ್ರು ಅರ್ಥ ಮಾಡ್ಕೊಳ್ಬೇಕು.